ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಮಾಲೂರು ಹೂಡಿ ವಿಜಯ್ ಕುಮಾರ್. ಏನು ಈಗ ತಾನೇ ನಮ್ಮ ಕೋಲಾರ ಮಾಲೂರು ತಾಲೂಕಿನ ಶಾಸಕರಾದಂಥವರು ಕೋಲಾರಲ್ಲಿ ಮಾಧ್ಯಮ ಮಿತ್ರರೊಂದಿಗೆ ನನ್ನ ಬಗ್ಗೆ ಕೆಲವು ವಿಚಾರಗಳು ಮಾತಾಡ್ತಾ ಇದ್ರು. ಮಾಲೂರು ತಾಲೂಕಲ್ಲಿ ರಸ್ತೆಗಳಿಗೆ ಗುಂಡಿ ಮುಚ್ಚಿದ್ದೇ ತಪ್ಪು ಅಂತ ಹೇಳೋ ರೀತಿಯಲ್ಲಿ ತಿಳಿಸ್ತಾ ಇದ್ದಾರೆ. ಏನು ಇವತ್ತು ಮಾಲೂರು ತಾಲೂಕಲ್ಲಿ ಸುಮಾರು 2 ವರ್ಷಗಳಿಂದ ಈ ಒಂದು ರಸ್ತೆಗಳಲ್ಲಿ ಜನ ಬಿದ್ದು ಸಾಯ್ತಾ ಇದ್ದಾರೆ, ಅವ್ರು ಕಾಣಿಸ್ತಾ ಇರಲಿಲ್ಲ. ಇವತ್ತು ಅವ್ರ ಹತ್ರ ಸರ್ಕಾರದಲ್ಲಿ ದುಡ್ಡಿದೆಯೋ ಇಲ್ವೋ, ಇವತ್ತು ಕೆಲಸ ಮಾಡಿಸ್ತಾರೋ ಮಾಡಿಸಲ್ವೋ, ಮಾಲೂರು ತಾಲೂಕಿನ ಜನರಿಗೆ ತೊಂದರೆ ಆಗ್ತಾ ಇದೆ ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆ ರಸ್ತೆದಲ್ಲಿ ಎಷ್ಟು ದಿನಕ್ಕೆ ವೆಹಿಕಲ್ಗಳೆಲ್ಲ ತೊಂದರೆಯಾಗಿ ನಿಂತಿರ್ತಾ ಇದೆ, ಆ ಹಳ್ಳಗಳಲ್ಲಿ ಎಷ್ಟು ಗಾಡಿಗಳು ಬೀಳ್ತಾ ಇದಾವೆ, ಎಷ್ಟು ಜನಕ್ಕೆ ತೊಂದರೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಇಡೀ ಮಾಲೂರು ತಾಲೂಕು ಜನರಿಗೆ ಗೊತ್ತಿದೆ. ಇವತ್ತು ಆ ರಸ್ತೆಯಲ್ಲಿ ಎಷ್ಟೇ ಯಾರೇ ಓಡಾಡಿದ್ರು ಕೂಡ ಮಾಲೂರು ತಾಲೂಕಲ್ಲಿ ಏನು ಜನರು ಶಾಪ ಹಾಕ್ತಾರೆ ಇವತ್ತು ದಿವಸ ಈ ರಸ್ತೆಗಳು ನೋಡಿ. ಆದ್ರೆ ಇವತ್ತು ಕಳೆದ ವಾರದಲ್ಲಿ ಒಂದು ಮಕ್ಕಳಿಗೆ, ಸ್ಕೂಲ್ ಮಕ್ಕಳಿಗೆ ಆ ರಸ್ತೆದಲ್ಲಿ ಹಳ್ಳಗಳಲ್ಲಿ ಬಿದ್ದು ಕಾಲು ಮುರ್ಕೊಂಡಿದ್ದಾರೆ. ಇವತ್ತು ಅವ್ರಿಗೆ ಯಾರು ಪರಿಹಾರ ಕೊಡೋದು? ಇವತ್ತು ಇಷ್ಟೆಲ್ಲ ತೊಂದರೆಗಳಾಗ್ತಾ ಇದೆ. ಏನು ಮಾಲೂರು ತಾಲೂಕಿನಲ್ಲಿ ಶಾಸಕರು ಇವತ್ತು ನಂಜೇಗೌಡರು ಮಾತಾಡ್ತಾ ಇದ್ದಾರೆ, 2 ಲೋಡ್ ಗುಂಡಿಗೆ ವೆಟ್ಮಿಸ್ ಹಾಕ್ಬಿಟ್ರೆ ಸಾಕ ಅಂತ ಹೇಳ್ಬಿಟ್ಟು ಹೇಳ್ತಾ ಇದಾರೆ. ಆ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು ನೀವು? ಅದೇ 2 ಲೋಡು ವೆಟ್ಮಿಸ್ ಯಾಕೆ ಹಾಕ್ಬಾರ್ದಾಗಿತ್ತು? ಟೆಂಪ್ರರಿಗೆ ಜನ ಓಡಾಡೋದಕ್ಕೆ ಏನ್ ಹಳ್ಳಗಳು ಬಿದ್ದಿದೆಯೋ ಹಳ್ಳಗಳಿಗೆ ಗುಂಡಿಗಳಿಗೆ ನೀವು ವೆಟ್ಮಿಸ್ ಹಾಕ್ಸೋ ಕೆಲಸ ಯಾಕೆ ಮಾಡಬಾರ್ದಾಗಿತ್ತು? ಇವತ್ತು ನಾವು ಇವಾಗ ನಿಂತ್ಕೊಂಡು ಮಾಡಿಸ್ತಾ ಇರೋದ್ರಿಂದ ಏನೋ 2 ಗುಂಡಿ ಅದೇನು ಶಾಶ್ವತ ಪರಿಹಾರ ಅಲ್ಲ ಅಂತ ಹೇಳ್ತಾ ಇದ್ರ. ಆ ಪರಿಹಾರ ನೀವ್ ಯಾಕೆ ಮಾಡಬಾರ್ದಾಗಿತ್ತು? ಎರಡೇ ಲೋಡ್ ಆಗಿರ್ಬೋದು, 10 ಲೋಡ್ ಆಗಿರ್ಬೋದು, ನೀವ್ ಯಾಕೆ ಮಾಡಬಾರ್ದಾಗಿತ್ತು? ನಿಮ್ ಕಣ್ಣು ಕಾಣಿಸ್ತಾ ಇರ್ಲಿಲ್ವ ಇಷ್ಟು ದಿವಸ? ಇವತ್ತು ನಾವು ಮಾಡಿಸ್ತಾರ ಕೆಲಸನೂ ಆಯ್ತು, ಎರಡೇ ಲೋಡು, ಅದರಿಂದ ಏನು ಉಪಯೋಗ ಆಗಲ್ಲ, ಸರಿ ಒಪ್ಕೊಂತೀವಿ. ಅದು ಉಪಯೋಗ ಆಗೋದು ಆ ರಸ್ತೆದಲ್ಲಿ ಓಡಾಡೋಂಥ ಜನಕ್ಕೆ ಗೊತ್ತಾಗುತ್ತೆ, ಅಲ್ಲಿರೋಂಥ ಸ್ಥಳೀಯರಿಗೆ ಗೊತ್ತಾಗುತ್ತೆ. ಹಾಗಿದ್ರೆ ಉಪಯೋಗ ಆಗಲ್ಲ ಅಂತ ಹೇಳೋರು ನೀವು, ನೀವೇನಕ್ಕೆ ನೆನ್ನೆ ಪೊಲೀಸ್ ಅಧಿಕಾರಿಗಳನ್ನ ಕಲ್ಸಿ, ಯಾರು ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನ AW ಇವ್ರನ್ನೆಲ್ಲ ಕಲ್ಸಿ ಏನಕ್ಕೆ ಈ ಕೆಲಸ ನಿಲ್ಸಿದ್ರಿ ನೀವು? ನಿಮಗೆ ಅದರಿಂದ ಉಪಯೋಗ ಆಗಲ್ಲ ಅನ್ನೋದು ಗೊತ್ತಿದೆಯಲ್ಲ, ಯಾಕೆ ಕೆಲಸ ನಿಲ್ಸ್ಬೇಕಾಗಿತ್ತು? ಏನಕ್ಕೆ ತಡೆ ಮಾಡಿಸ್ಬೇಕಾಗಿತ್ತು? ಪೊಲೀಸ್ ಬಿಟ್ಟು ಏನಕ್ಕೆ ರಿಸರ್ವ್ ಪೊಲೀಸ್ ತರಿಸಿ ಯಾಕೆ ಅಡ್ಡ ಹಾಕ್ಸ್ಬೇಕಾಗಿತ್ತು ನೀವು? ನಿಮ್ಗೆ ಭಯ ಇಲ್ಲ ಅಂದಿದ್ರೆ ಯಾಕೆ ಮಾಡ್ಬೇಕಾಗಿತ್ತು ಈ ಕೆಲಸ? ಇವತ್ತು ನನಗೆ ಪ್ರಶ್ನೆ ಮಾಡ್ತಾ ಇದ್ದೀರಾ ಇವತ್ತು ನೀವು.
ದೊಡ್ಡನಕ್ಕುಂದಿ ವಾರ್ಡಲ್ಲಿ ನಿಂತ್ಕೊಳ್ಳಿ ನೋಡೋಣ, ಎರಡನೇ ಸರಿ ಗೆಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು. ನಿಮ್ ತಾಕತ್ತಿದ್ರೆ ಮಾಲೂರು ತಾಲೂಕಲ್ಲಿ ಇವತ್ತು ನೀನು ರಿಸೈನ್ ಮಾಡು, ಇಲ್ಲೇ ನಿಂತ್ಕೊಳ್ಳೋಣ ಇಬ್ರು. ನನಗೆ ಓಟ್ ಹಾಕ್ತಾರ, ನೀನ್ ಗೆಲ್ತೀಯ ನಾನು ಗೆಲ್ತೀಯ ನೋಡೋಣ. ಎಲ್ಲೋ ಯಾಕೆ ನಿಂತ್ಕೊ ಅಂತ ಹೇಳ್ತೀಯ ನೀನು? ಇವತ್ತು ಒಂದು ಜನಾಂಗದನ್ನ ಯಾಮಾರಿಸ್ಬಿಟ್ಟು ಓಟ್ ಹಾಕ್ಸ್ಕೊಂಡಿದ್ದೀರಾ ಅಂತ ಹೇಳ್ತೀಯ ಮಾತಕ್ ಮುಂಚೆ ನೀನು. ಇಲ್ಲಿ ವನ್ಯಕುಲ ಜನಾಂಗದವ್ರನ್ನ ಯಾಮಾರಿಸಿದ್ಯಾ, ಮುಸ್ಲಿಂ ಜನಾಂಗದವ್ರನ್ನ ಯಾಮಾರಿಸಿದ್ಯಾ, ಮಾತಕ್ ಮುಂಚೆ SC ST ಜನಾಂಗನ ಯಾವ ಕಾಲೋನಿಗಳಲ್ಲಿ ಯಾಮಾರಿಸಿದ್ಯಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀಯಾ. ಇವತ್ತು ಯಾವ ಜನಾಂಗನ ಯಾಮಾರಿಸಿದೀನಿ, ನಾನ್ ಯಾಮಾರಿಸ್ತಾ ಇದೀನೋ ನೀನ್ ಯಾಮಾರಿಸ್ತಾ ಇದೀಯೋ ಜನ ತೀರ್ಮಾನ ಮಾಡ್ಲಿ. ನೀನ್ ಏನಾದ್ರೂ ರೆಡಿ ಇದ್ರೆ ರಾಜೀನಾಮೆ ಕೊಟ್ಟು ಬಂದು ಮಾಲೂರಲ್ಲಿ ನಿಂತ್ಕೋ, ನಿನ್ನ ಎದುರಲ್ಲಿ ನಾನು ಚುನಾವಣೆಗೆ ನಿಂತ್ಕೊಂತೀನಿ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ, ನಿನ್ ಪಕ್ಷದಲ್ಲಿ ರಾಷ್ಟ್ರೀಯ ಪಕ್ಷದಲ್ಲಿ ನೀನ್ ಚುನಾವಣೆಗೆ ನಿಂತ್ಕೋ ನೋಡೋಣ. ಯಾರು ಜನ ತೀರ್ಮಾನ ಯಾರಿಗಿದೆ ಅಂತ ಬಿಟ್ಟು ಜನ ತೀರ್ಮಾನ ಕೊಡ್ಲಿ, ಜನನೇ ಉತ್ತರ ಕೊಡೋಂತ ಕೆಲಸ ಆಗತ್ತೆ. ಮುಂದಿನ ದಿನಗಳಲ್ಲಿ ತಮಗೆ ಇದಕ್ಕೆ ಉತ್ತರ ಜನನೇ ಕೊಡೋಂತ ಕೆಲಸಗಳು. ಟ್ಯಾಕಲ್ ಇಂದ ಕೋಲಾರವರೆಗೂ ರಸ್ತೆನ ವಿಡಿಯೋ ಕಾಲ್ ಮಾಡಿ ತೋರಿಸ್ಬೇಕಾಗಿ ನಾನು ವಿನಂತಿ ಮಾಡ್ಕೊಂತೀನಿ ನಿಮ್ಮನ್ನ. ಇವತ್ತು ನಾವು ರೆಸ್ಪೆಕ್ಟ್ ಕೊಟ್ಟು ಒಬ್ರು ಶಾಸಕರಿಗೆ ಏನ್ ಮರ್ಯಾದೆ ಕೊಡ್ಬೇಕೋ ಮರ್ಯಾದೆ ಕೊಡ್ತಾ ಇದ್ದೀವಿ. ನಾವು ವಿರೋಧ ಪಕ್ಷದಲ್ಲಿ ಇದ್ಕೊಂಡು ಜನರಿಗೆ ಮಾಲೂರು ತಾಲೂಕಲ್ಲಿ ಏನ್ ತೊಂದರೆ ಆಗ್ತಾ ಇದೆಯೋ ತೊಂದರೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಹೊತ್ತು ನಿಮ್ಮನ್ನು ವೈಯಕ್ತಿಕವಾಗಿ ನಾವು ಮಾತಾಡೋ ಅವಶ್ಯಕತೆ ನನಗಿಲ್ಲ. ಜನರಿಗೆ ಏನ್ ತೊಂದರೆ ಆಗ್ತಾ ಇದೆಯೋ ಆ ಉದ್ದೇಶಕ್ಕೋಸ್ಕರ ಇಂಥ ತೊಂದರೆಗಳನ್ನ ಸರಿಪಡಿಸಂತ ಕೆಲಸ ಮಾಡಿ ಅಂತ ಹೇಳ್ತಾ ಇದೀವಿ. ನೀವು ಉದ್ದೇಶಪೂರ್ವಕವಾಗಿ ರಾಜಕೀಯ ಪ್ರೇರಿತ.